ಹೆಲೋ Swathi Kannada Vlogsಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಿಳಿಸ್ಕೊಡ್ತೀನಿ. ನೋಡಿ, ನಾವು ನಿನ್ನೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಗಿದೆ. ನಾನು ದೇವಸ್ಥಾನಗಳಿಗೆ ಹೋಗಿದ್ವಿ. ಮನೇಲಿ ಯಾವ ರೀತಿ ಸ್ವಲ್ಪ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ, ಎಷ್ಟು ತೆಗೆದುಕೊಂಡಿದ್ದೀನಿ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಕ್ಲಿಪ್ಪಿಂಗು ಯಾವುದು ಚೆನ್ನಾಗಿ ಬಂದಿದೆಯೋ ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ನೋಡಿ, ನಾವು ಮೊದಲಿಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿರುವಂಥದ್ದು ಇದು ಮಂಜುನಾಥ ಸ್ವಾಮಿ ಟೆಂಪಲ್ಲು. ಈ ಮಂಜುನಾಥ ಸ್ವಾಮಿ ಟೆಂಪಲಲ್ಲಿ ಒಂದು ಕೃಷ್ಣನ ಒಂದು ವಿಗ್ರಹಕ್ಕೆ ಅಲಂಕಾರವನ್ನು ಮಾಡಿದ್ದಾರೆ. ನೋಡಿ, ನಾನು ಮನೆಯಲ್ಲಿ ಸಿಹಿ ಅವಲಕ್ಕಿಯನ್ನು ದೇವರಿಗೆ ನೈವೇದ್ಯವನ್ನು ಮಾಡಿದ್ದೆ. ಏನೇನು ಮಾಡಿದೆ ಅಂತ ಬನ್ನಿ ಹೇಳ್ತೀನಿ. ನೋಡಿ, ಕೆಳಗಡೆಗೆ ಮೊದಲಿಗೆ ನಾನು ರಂಗೋಲಿ ಹಾಕ್ಕೊಂಡು ಪಾದದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾವು ಯಾವಾಗಲೂ ನಾವು ಪಾದವನ್ನು ಹಾಕುವಾಗ ಬಲಗಾಲಿಂದ ಸ್ಟಾರ್ಟ್ ಮಾಡಬೇಕಂತೆ. ನೋಡಿ, ಕೆಳಗಡೆಯಿಂದ ನಾವು ಮೇಲೆ ಇರಲಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಆ ಥರ ಯಾವುದೇ ಥರ ಇದ್ದರೂ ಕೂಡ ಫಸ್ಟು ನಾವು ನಮ್ಮ ಮೇನ್ ಗೇಟ್ ಏನು ಬರುತ್ತಲ್ವ ಅಲ್ಲಿಂದನೇ ನಾವು ಪಾದಗಳನ್ನ ಹಾಕ್ಕೊಂಡು ಬರಬೇಕಂತೆ. ನೋಡಿ, ನಾನಿಲ್ಲಿ ಮನೆ ಒಳಗಡೆಗೆ ಪಾದಗಳನ್ನ ಹಾಕ್ಕೊಂಡು ಬಂದು ಆಮೇಲೆ ಒಂದು ಪೀಠದ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಒಂದು ಮಣೆಯನ್ನು ಒರೆಸಿ ಅದಕ್ಕೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ಬಾಲಕೃಷ್ಣನ ವಿಗ್ರಹ ಇತ್ತು. ಆ ವಿಗ್ರಹಕ್ಕೆ ಬಾಲಕೃಷ್ಣನ ವಿಗ್ರಹ ತುಂಬ ಅಂದರೆ ತುಂಬ ಶ್ರೇಷ್ಠ ಅಂತೆ. ಹಾಗಾಗಿ ಅದಕ್ಕೆ ನಾನು ಫಸ್ಟು ಹಾಲಿನಿಂದ ಅಭಿಷೇಕವನ್ನು ಮಾಡ್ಕೊಂಡಿದ್ದೀನಿ. ತದನಂತರದಲ್ಲಿ ಹಸಿ ಹಾಲು ಸ್ವಲ್ಪ ಅದಕ್ಕೆ ತುಳಸಿಯನ್ನು ಸೇರಿಸ್ಕೊಂಡು ಅದರಿಂದ ನಾನು ಅಭಿಷೇಕವನ್ನು ಮಾಡಿಕೊಂಡು ತದನಂತರದಲ್ಲಿ ಅದನ್ನು ತೊಳೆದುಕೊಂಡು ಬಂದು ಇಲ್ಲಿ ನಾವು ಇಲ್ಲಿ ರೋಸು ಮತ್ತು ಸಾವಂತಿಗೆ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿಯಲ್ಲಿ ಮತ್ತೆ ಅದ್ರ ಮೇಲೆ ಒಂದು ಪೀಠವನ್ನು ಹಾಕಿ ಅದರ ಮೇಲೆ ನಾನು ಒಂದು ಬಾಲಕೃಷ್ಣ ವಿಗ್ರಹವನ್ನು ಹಾಕಿದ್ದೀನಿ. ಇಲ್ಲಿ ನವಿಲ್ಗೆರಿ ಇಟ್ಟಿದ್ದೀನಿ, ಬಟ್ ಆದರೆ ಅದು ದೊಡ್ಡದಿರೋದ್ರಿಂದ ನಿಮಗೆ ಸೈಡಲ್ಲಿ ಅದು ಬಂದಿಲ್ಲ. ಇದು ನೋಡಿ, ಶ್ರೀಕೃಷ್ಣನ ಒಂದು ದೇವಸ್ಥಾನ. ತುಂಬ ಅಂದರೆ ತುಂಬ ರಶ್ ಇತ್ತು. ಎಷ್ಟು ಕ್ಯೂ ಅಂದರೆ ಮೂರು ಅವರು ಈ ಒಂದು ಕ್ಯೂವಿನಲ್ಲೇ ನಾವು ಹೋಗಿರೋ ಅಂಥದ್ದು. ಇದು ನೋಡಿ, ಕೃಷ್ಣನ ವಿಗ್ರಹ ಆಚೆ ಕಡೆಯಿಂದ ಏನು ಇವಾಗ ಭಕ್ತಾದಿಗಳು ಬರ್ತಾರಲ್ವ, ಅವ್ರಿಗೆ ಎಮರ್ಜೆನ್ಸಿ ಕೆಲ್ಸಕ್ಕೆ ಹೋಗುವಂಥವ್ರಾಗಿರ್ಬೋದು, ಅಂಥವ್ರು ಇಲ್ಲೇ ನಮಸ್ಕಾರವನ್ನು ಮಾಡಿಕೊಂಡು ಫೋಟೋಗಳೆಲ್ಲ ಇಲ್ಲಿ ತೆಕ್ಕೊಳ್ಬಹುದು. ಆದರೆ ಒಳಗಡೆ ನಾವೇನು ಗರ್ಭಗುಡಿ ಒಳಗಡೆ ಹೋಗ್ತೀವೋ ಅಲ್ಲಿ ತುಂಬ ಅಂದರೆ ತುಂಬ ಹೂವಿನ ಅಲಂಕಾರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಆದರೆ ಅಲ್ಲಿ ಫೋಟೋಗಾಗಲಿ ವೀಡಿಯೋಗಾಗಲಿ ಅಲೌ ಇಲ್ಲ. ಹಾಗಾಗಿ ನಾವಿಲ್ಲಿ ಆಚೆ ಕಡೆಗೆ ಒಂದು ಫೋಟೋವನ್ನು ತೆಕ್ಕೊಂಡ್ವಿ. ಇಲ್ಲೂ ಸಹ ಅಷ್ಟೇ ನಮಗೆ ಮಕ್ಕಳನ್ನೆಲ್ಲ ಒಳಗಡೆಗೆ ದೇವ್ರ ಪಕ್ಕದಲ್ಲಿ ಇಟ್ಕೊಂಡು ಫೋಟೋ ಎಲ್ಲ ತೆಗೆಯೋದಕ್ಕೆ ಬಿಟ್ಟಿಲ್ಲ. ನೋಡಿ, ಇದು ಆ ದೇವಸ್ಥಾನ ಪಕ್ಕದಲ್ಲಿ ಪುರಂದರದಾಸರ ಒಂದು ವಿಗ್ರಹ. ಇದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ಇರಲಿ ಅನ್ನೋದಕ್ಕೋಸ್ಕರ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಅಲ್ಲೇ ಮತ್ತೆ ನಾವು ಪಕ್ಕದಲ್ಲೇ ಬಂದಾಗ ಇದು ನೋಡಿ, ಒಂದು ನಂದಿದು ಇದು ಮಂಜುನಾಥ ಟೆಂಪಲ್ ಅಂಥೇಳಿ. ಇಲ್ಲೂ ಸಹ ನಾವು ಎಷ್ಟೆಷ್ಟು ಆಗುತ್ತೋ ಅಲ್ಲೂ ಕೂಡ ವೀಡಿಯೋ ಮಾಡೋದಕ್ಕೆ ನಮಗೆ ಅಲೌ ಮಾಡ್ತಾ ಇರಲಿಲ್ಲ. ಆದರೂ ಕೂಡ ಒಂದೊಂದು ಕ್ಲಿಪ್ಪಿಂಗನ್ನು ಈ ನಮ್ಮ ಮಗಳು ಓಡಾಡ್ಕೊಂಡು ಓಡಾಡ್ಕೊಂಡು ಇಷ್ಟು ತೆಗೆದುಕೊಂಡು ಬಂದಿದ್ದಾಳೆ. ಅವರು ಫೋಟೋ ತೆಗಿಬೇಡಿ, ವೀಡಿಯೋ ತೆಗಿಬೇಡಿ ಅಂತ ಇದ್ದರು. ನೋಡಿ, ಇವ್ರಿಗೆ ತೆಕ್ಕೊಳ್ಳೋದಕ್ಕೆ ಬಿಟ್ಟು ಯಾಕು ಅಂತ ನಮಗೆ ಗೊತ್ತಿಲ್ಲ. ಆದರೆ ಅರ್ಚಕರು ನಮ್ಗೆ ತೆಗೊಳ್ಳೋಕೆ ಹೋದರೆ ಫೋಟೋ ಎಲ್ಲ ತೆಗಿಬಾರ್ದಮ್ಮ, ಅಲಂಕಾರ ಮಾಡಿದ್ದೀವಿ ಹಾಗೆ ಹಿಂಗೆ ಅಂತ ಇದ್ದರು. ಆದರೆ ಇಲ್ಲಿ ಯಾರೂ ಏನೂ ಅಂದಿಲ್ಲ. ಇವತ್ತು ನೋಡಿ ಕೃಷ್ಣ ಜನ್ಮಾಷ್ಟಮಿ ಆದರೂ ಕೂಡ ಶಿವನಿಗೆ ಎಲ್ಲರೂ ನೋಡಿ ಎಲ್ಲರೂ ಇಲ್ಲಿ ಅಭಿಷೇಕವನ್ನು ಮಾಡ್ತಾಯಿದ್ರು, ಹಾಲನ್ನು ಹಾಕ್ತಾಯಿದ್ರು. ಇಲ್ಲಿ ನಾವು ಎಷ್ಟು ಬೇಕಾದರೂ ಫೋಟೋ ತೆಕ್ಕೋಬೋದು, ಮಂತ್ರಗಳನ್ನ ಹೇಳ್ತಾಯಿದ್ರು. ಇಲ್ಲಿ ನಾವೇ ಸ್ವತಃ ಶಿವಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸುವಂಥದ್ದು, ದೀಪಾರತಿ ಆಗಿರ್ಬೋದು. ಇಲ್ಲಿ ಯಾರು ಏನು ಅನ್ನೋದಿಲ್ಲ. ಇದು ದೇವಸ್ಥಾನದ ಒಂದು ಆಚೆ ಕಡೆಗೆ ಇಟ್ಟಿರುವಂಥದ್ದು. ನೋಡಿ, ನಮ್ಮ ಮಕ್ಕಳು ಅಲ್ಲಿ ಕೃಷ್ಣನ ಹತ್ರ ಇರೋ ನವಿಲ್ಗರನ್ನ ತೊಗೊಂಡು ಬಂದು ಕೈಯಲ್ಲಿ ಹಿಡ್ಕೊಂಡು ನಮ್ಮ ಮಗನ ಕೃಷ್ಣನಾಗಿ ಮಾಡಿದ್ವಿ. ಹಾಗಾಗಿ ಅವರು ಕೈಯಲ್ಲೇ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ಒಂದು ಕಿರೀಟ ಇಟ್ಕೊಳ್ತಾ ಇಲ್ಲ ಮಗು, ಏನು ಇಟ್ಕೊಳ್ತಾ ಇಲ್ಲ, ಎಲ್ಲ ಎತ್ತಿ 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 ಬಿಸಾಕ್ತಾ ಇದ್ರು. ನಮ್ಮ ಮನೆಯ ತುಂಟು ಕೃಷ್ಣ ಈ ರೀತಿ ನಮಗೆ ಹಬ್ಬದ ದಿವಸ ಈ ರೀತಿ ಕೆಲಸ ಕೊಟ್ಟಿದೆ. ನೋಡು, ನಮ್ಮ ಮುದ್ದು ಕ್ಯೂಟ್ ರಾಧೆನ ಈ ರೀತಿಯಾಗಿ ನಾವು ರೆಡಿ ಮಾಡಿದ್ವಿ. ಮತ್ತು ನಾನು ಶಾರ್ಟ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಇವಳ್ದು. ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು ಪಾಪ. ಆದರೆ ಆ ಕ್ಯೂವಿಂದ ಕ್ಯೂವಲ್ಲಿ ನಾವು ಮೂರು ಅವರ್ ಹೋಗಿ ಬರೋಷ್ಟೊತ್ತಿಗೆ ಇವರು ಮೇಕಪ್ ಆಗಿರ್ಬೋದು ಫುಲ್ಲು ಮಕ್ಕಳು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು. ಹಾಗಾಗಿ ನಾನು ಮನೆಗೆ ಬಂದು ಯಾವುದೇ ರೀತಿ ವಿಡಿಯೋನ ಮಾಡೋದಕ್ಕೆ ಆಗಲಿಲ್ಲ. ಮಕ್ಕಳಿರೋದ್ರಿಂದ ಯಾವ ರೀತಿ ವಿಡಿಯೋ ಮಾಡಬೇಕಂತ ಸಹ ನನಗೆ ಗೊತ್ತಾಗ್ತಾಯಿಲ್ಲ. ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು. ನಾನು ಖಂಡಿತವಾಗ್ಲೂ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಏಕೆಂದರೆ ಮಕ್ಕಳು ಚಿಕ್ಕವಿರೋದ್ರಿಂದ ನಮಗೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡಿ, ಮತ್ತೊಮ್ಮೆ ಮಗದೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತೀನಿ. ವಿಡಿಯೋ ಸ್ವಲ್ಪ ಹಾಗೂ ಹಿಂಗೂ ಬಂದಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯೂಸ್ಫುಲ್ ಆಗಿರುವಂಥ ಮಾಹಿತಿ ಇರುವಂಥ ನೋಡಿ, ಇಲ್ಲಿ ನೋಡಿ ಒಂದು ಬೊಟ್ಟು ಇಟ್ಕೊಳ್ತಾ ಇಲ್ಲ. ಇಲ್ಲಿ ಕೂಡ ನೋಡಿ ನಮ್ಮ ಮಗು ಎಷ್ಟು ತುಂಟಾಟ ಮಾಡ್ತಾನೆ ಅಂದರೆ ಅಷ್ಟು ತುಂಟಾಟ ಮಾಡ್ತಾನೆ. ನೋಡಿ, ಅವಳಿಗೆ ಏನು ಮಾಡೋದಕ್ಕೂ ಕೂಡ ಬಿಡ್ತಾ ಇಲ್ಲ. ನಿಮ್ಮ ಮನೆಯಲ್ಲೂ ಮಕ್ಕಳು ಇದೇ ರೀತಿ ಮಾಡ್ತಾರೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ನೆಕ್ಸ್ಟು ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. Thank you for watching. Thank you. ನಮಸ್ತೆ. ಹೊಸದಾಗಿ ನೋಡ್ತಾ ಇರೋರು ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಮ್ಮ ರಾಧೆ ಹೇಗೆ ಕಾಣ್ತಾ ಇದ್ರೆ ಅನ್ನೋದು ಕೂಡ ಕಮೆಂಟಲ್ಲಿ ಬರೆದು ತಿಳಿಸಿ. Thank you for watching. Bye.